ನಮಸ್ತೆ ಎಲ್ಲರಿಗೂ. ಏಕಾದಶಿಯ ದಿನ ಶನಿವಾರ ಇವತ್ತಿನ ಪೂಜೆ ಇದು. ಇವತ್ತು ರಾಯರಿಗೆ ಏಕಾದಶಿ ಇರುವುದರಿಂದ ತುಳಸಿ ಮಾತ್ರ ಏರಿಸಬೇಕು, ಹೂ ಅಲಂಕಾರ ಇರುವುದಿಲ್ಲ. ತುಂಬ ಜನ ಫುಲ್ ಹೂ ಎಲ್ಲ ಹಾಕಿ ದಿನ ಪೂಜೆ ಮಾಡೋ ಥರನ ಮಾಡಿರ್ತಾರೆ. ಆದರೆ ಏಕಾದಶಿ ದಿನ ರಾಯರಿಗೆ ತುಳಸಿ ಮಾತ್ರ, ಅಂದರೆ ಅವರು ಇಡೀ ದಿನ ಉಪವಾಸ ಇರ್ತಾರೆ ರಾಯರು, ಮತ್ತು ಅಲಂಕಾರ ಇರುವುದಿಲ್ಲ ಅವರಿಗೆ. ಅದಕ್ಕೋಸ್ಕರ ಬಾಣ ಏನು ಹಿಡಿಯಂಗಿಲ್ಲ ಇವತ್ತು, ಬರೀ ರಾಯರಿಗೆ ತುಳಸಿ ಅಷ್ಟೇ ಇಟ್ಟ ಪೂಜೆ ಮಾಡಬೇಕು. ಆದರೆ ತುಂಬ ಜನ ಕುಂಕುಮ ಹಚ್ತೀರ ಹಣೆ ಮೇಲೆ, ಅದು ಅವರು ಯತಿಗಳು ರಾಯರು. ಆದ ಕಾರಣ ಕುಂಕುಮನ ಆಕಳು ಕಾಮಧೇನು ಇದ್ದರೆ ಕಾಮಧೇನು ಹಣೆಗೆ ಮತ್ತು ಹಿಂದ್ಗಡೆ ಮತ್ತು ಮೇಲ್ಗಡೆ ನರ್ಸ್ ಲಕ್ಷ್ಮೀ ನರಸಿಂಹಸ್ವಾಮಿಗೆ, ಆಮೇಲೆ ನಡುವೆ ರಾಯರ ಎದೆ ಮೇಲೆ ಇರುವ ರಾಮನಿಗೆ ಮಾತ್ರ ನಾವು ಕುಂಕುಮನ ಇಡಬೇಕು. ಉಳಿದು ಉಳಿದ ಕಡೆ ಎಲ್ಲ ಇಲ್ಲಿ ನಾನು ಹಚ್ಚಿರುವಾಗೆ ಗಂಧವನ್ನು ಹಚ್ಚಬೇಕು. ಮತ್ತು ಏನಪ್ಪ ಅಂದರೆ ತುಂಬ ಜನ ಆ ವಿಡಿಯೋನ ತುಂಬ ನೋಡ್ತಿದ್ದೀರಾ, ತುಂಬ ಖುಷಿಯಾಗತ್ತೆ. ಆದರೆ ಏನು ಏನಪ್ಪ ಅಂದ್ರೆ ರಾಯರಿಗೆ ಹೂ ಪ್ರಸಾದ ಕೇಳಿ ಅಂತ ಸಿಕ್ಕಾಪಟ್ಟೆ ಕಮೆಂಟ್ ಮಾಡ್ತಿದ್ದೀರಾ. ಒಬ್ಬರಂತೂ ಸಿಸ್ಟರ ಅವ್ರದ್ದು ಅವ್ರ ಕಾಮೆಂಟ್ ಅಂತೂ ನೋಡೋಕ್ಕಾಗ್ತಿಲ್ಲ ನನಗೆ, ಆದರೆ ತುಂಬ ಇದನ್ನಾಗತ್ತೆ. ಬಟ್ ನನ್ನ ಕೈಲಿ ಏನೂ ಮಾಡಲು ಸಾಧ್ಯವಾಗುತ್ತಿಲ್ಲ, ಕ್ಷಮೆ ಇರಲಿ. ಯಾಕಪ್ಪ ಅಂದ್ರೆ ಹೂ ಪ್ರಸಾದ ಕೇಳುವ ಸ್ಥಿತಿಯಲ್ಲಿ ನಾನಿಲ್ಲ ಇವಾಗ. ನೀವೇ ರಾಯರ ಹತ್ತಿರ ಹೋಗಿ ಮಠಕ್ಕೆ ಹೋಗಿ ಅನುಗ್ರಹ ಪಡೆದುಕೊಳ್ಳಿ ಅಂತ ತುಂಬ ಸಾರಿ ಹೇಳಿದ್ದೀನಿ. ಆದರೂ ಅವರು ತುಂಬ ಮೆಸೇಜ್ ಮಾಡ್ತಿದ್ದಾರೆ. ದಯವಿಟ್ಟು ರಾಯರೇ ಅವರಿಗೆ ಒಳ್ಳೇದು ಮಾಡಿ ಅಂತ ನಾನು ಕೇಳ್ಕೊತೀನಿ. ಮತ್ತು ರಾಯರ ಅನುಗ್ರಹ ಎಲ್ಲರ ಮೇಲೆ ಇರಲಿ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಆದಷ್ಟು ರಾಯರನ್ನ ಪೂಜಿಸಿ ಆರಾಧಿಸಿ ಅವರ ಅನುಗ್ರಹ ಪಡೆದುಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂದ್ರೆ ರಾಯರಿಗೆ ಜಪಮಾಲೆ ಹಾಕಬೇಕು. ನಾನು ಇನ್ನೂ ತರಿಸಿಲ್ಲ, ಯಾರೋ ಕೇಳಿದರು ನನಗೆ ಜಪಮಾಲೆ ಹಾಕಬೇಕು ಅವರಿಗೆ, ರಾಯರಿಗೆ ಜಪಮಾಲೆ ಬೇಕು, ಬಟ್ ಇನ್ನೂ ನಾನು ತಂದಿಲ್ಲ, ತನ್ ತರಬೇಕಾಗಿದೆ. ಮತ್ತು ನಿನ್ನೆ ನನಗೆ ಮಂತ್ರಾಲಯದಿಂದ ಮಂತ್ರಾಕ್ಷತೆ ಮೊನ್ನೆ ರಾಯರ ಆರಾಧನೆ ಇತ್ತಲ್ಲ, ಆವಾಗ ಹೇಳಿದ್ದೆ ಒಬ್ಬರಿಗೆ ಅಣ್ಣಗೆ ತೊಗೊಂಬಾ ಅಂತ. ಅದು ನಿನ್ನೆ ಬಂದು ತಲುಪ್ತೆ ನನಗೆ. ಅದಕ್ಕೆ ಇವತ್ತು ಏಕಾದಶಿ ಮಾಡ್ಬೇಕಂತೇಳಿ ನಾ ಇವತ್ತು ಏಕಾದಶಿ ಮಾಡೀನಿ ತಕ್ಕ ಮಟ್ಟಿಗೆ. ಎಲ್ಲರೂ ಆದಷ್ಟು ರಾಯರನ್ನ ಪೂಜಿಸುವವರು ಏಕಾದಶಿ ಮಾಡಿ, ಪ್ರತಿ ಹದಿನೈದು ದಿನಕ್ಕೊಮ್ಮೆ ಬರುವ ಏಕಾದಶಿನ ಮಾಡಿ. ತುಂಬ ಆಹಾರ ತಿನ್ನದೇ ಇರೋಕ್ಕೆ ಆಗದೇ ಇರುವವರು ಸಾಬುದಾನಿಯಿಂದ ಮಾಡುವ ಫಳಾರ ಅಂತೀವಲ್ಲ, ಅದನ್ನು ತಿನ್ಬೋದು. ಮತ್ತು ಹಣ್ಣುಗಳನ್ನ ತಿನ್ಬೋದು. ಅವುಗಳನ್ನ ಸ್ವೀಕರಿಸಿ ರಾಯರ ಏಕಾದಶಿ ಮಾಡಿ ಅನುಗ್ರಹ ಪಡೆದುಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲವನ್ನು ಕೊಟ್ಟು ಕರುಣಿಸಲಿ. ಮತ್ತು ಮಂತ್ರಾಕ್ಷತೆ ತಂದರೆ ಅವುಗಳನ್ನು ಹಾಸಿಗೆ ಮೇಲೆ ಮತ್ತು ಕೆಳಗಡೆ ಇಡುವಂತಿಲ್ಲ. ಆದಷ್ಟು ದೇವರ ಕೋಣೆಯಲ್ಲಿ ಅವುಗಳನ್ನು ಶುದ್ಧವಾಗಿ ಇಡಲು ಪ್ರಯತ್ನಿಸಿ.
ಜಗಲಿ ಮೇಲೆ ಒಂದು ಬಟ್ಟಲು ಅಥವಾ ತಾಮ್ರದ ಬಟ್ಟಲು ಇರ್ತಾವಲ್ಲ, ಅಂಥದ್ರಲ್ಲಿ ಇಟ್ಟು ಪೂಜೆ ಮಾಡಿದ ದಿನ ತುಂಬ ಒಳ್ಳೆಯದಾಗತ್ತೆ. ರಾಯರದು ಚಿಕ್ಕ ಫೋಟೋ ಆಗಿರಲಿ, ದೊಡ್ಡ ಫೋಟೋ ಆಗಿರಲಿ, ಯಾವುದಾದ್ರೂ ಒಂದು ಫೋಟೋ ತೊಗೊಂಡು ಬಂದು ಅದು ಆ ಫೋಟೋ ಮುಂದೆ ಇಟ್ಟು ರಾಯರಿಗೆ ಪೂಜೆ ಸಲ್ಲಿಸಿ. ಖಂಡಿತ ನಾನು ಹೇಳ್ತೀನಿ, ಖಂಡಿತ ರಾಯರಿಗೆ ಕೈ ಮುಗಿದವರಿಗೆ ಒಳ್ಳೆಯದಾಗೇ ಆಗತ್ತೆ.